ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಪ್ರಪಂಚದ ಪ್ರಮುಖ ವಿಷಯಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸ್ತಾನೆ. ಪ್ರಪಂಚದಲ್ಲಿ ಏಳು ಖಂಡಗಳಿವೆ. ಆ ಏಳು ಖಂಡಗಳಲ್ಲಿ ಏಷ್ಯಾ ಖಂಡ ಏನಿದೆ ಅದು ಪ್ರಪಂಚದ ದೊಡ್ಡ ಖಂಡ. ಪ್ರಪಂಚದ ದೊಡ್ಡ ಖಂಡ ಏಷ್ಯಾ. ಇನ್ನು ಪ್ರಪಂಚದಲ್ಲಿ ನಾಲ್ಕು ಮಹಾಸಾಗರಗಳಿದ್ದಾವೆ. ಆ ನಾಲ್ಕು ಮಹಾಸಾಗರಗಳಲ್ಲಿ ಅತ್ಯಂತ ದೊಡ್ಡ ಸಾಗರ ಪೆಸಿಫಿಕ್ ಮಹಾಸಾಗರ ಏನಿದೆ ಇದು ಪ್ರಪಂಚದ ದೊಡ್ಡ ಸಾಗರವಾಗಿದೆ. ಇನ್ನು ಪ್ರಪಂಚದ ದೊಡ್ಡ ನದಿ ಯಾವುದು? ಪ್ರಪಂಚದ ದೊಡ್ಡ ನದಿ ಯಾವುದು ಅಂದರೆ ಅಮೆಜಾನ್. ಅಮೆಜಾನ್ ನದಿ ಏನಿದೆ ಇದು ಪ್ರಪಂಚದ ದೊಡ್ಡದಾದಂಥ ನದಿಯಾಗಿದೆ. ಇನ್ನು ಪ್ರಪಂಚದ ಎತ್ತರವಾದಂಥ ಶಿಖರ ಯಾವುದು ಅಂದರೆ ಮೌಂಟ್ ಎವರೆಸ್ಟ್. ಮೌಂಟ್ ಎವರೆಸ್ಟ್ ಶಿಖರ ಏನಿದೆ ಇದು ಪ್ರಪಂಚದ ಎತ್ತರವಾದಂಥ ಶಿಖರ ಆಗಿದೆ. ಇನ್ನು ಪ್ರಪಂಚದ ಉದ್ದವಾದಂಥ ನದಿ ಯಾವುದು ಅಂದರೆ ನೈಲ್ ನದಿ. ನೈಲ್ ನದಿ ಏನಿದೆ ಇದು ಪ್ರಪಂಚದ ಉದ್ದವಾದಂಥ ನದಿಯಾಗಿದೆ. ಇದು ಈಜಿಪ್ಟ್ ದೇಶದಲ್ಲಿ ಕಂಡುಬರುತ್ತೆ. ಇನ್ನು ಪ್ರಪಂಚದ ಎತ್ತರವಾದಂಥ ಜಲಪಾತ ಯಾವುದು? ಪ್ರಪಂಚದ ಎತ್ತರವಾದಂಥ ಜಲಪಾತ ಯಾವುದಪ್ಪ ಅಂದರೆ ಅದು ಏಂಜಲ್ ಜಲಪಾತ. ಏಂಜಲ್ ಜಲಪಾತ ಏನಿದೆ ಇದು ಪ್ರಪಂಚದ ಎತ್ತರವಾದಂಥ ಜಲಪಾತ ಆಗಿದೆ. ಇನ್ನು ಪ್ರಪಂಚದ ದೊಡ್ಡ ಮರುಭೂಮಿ ಯಾವುದು ಅಂದರೆ ಅದು ಸಹರಾ ಮರುಭೂಮಿ. ಇದು ಆಫ್ರಿಕಾ ಖಂಡದಲ್ಲಿ ಬರುತ್ತೆ. ಇದು ಪ್ರಪಂಚದ ದೊಡ್ಡ ಮರುಭೂಮಿ. ಈ ದೊಡ್ಡ ಮರುಭೂಮಿ ಯಾವುದು ಅಂದರೆ ಸಹರಾ ಮರುಭೂಮಿ ಇದೆಯಲ್ಲ ಅದು ಪ್ರಪಂಚದ ದೊಡ್ಡ ಮರುಭೂಮಿಯಾಗಿದೆ. ಇನ್ನು ಪ್ರಪಂಚದ ದೊಡ್ಡ ದೇಶ ಅಂದರೆ ಭೌಗೋಳಿಕವಾಗಿ ನಾವು ವಿಸ್ತೀರ್ಣದಲ್ಲಿ ನೋಡ್ತಾ ಹೋಗೋದಾದರೆ ರಷ್ಯಾ ದೇಶ ಪ್ರಪಂಚದ ದೊಡ್ಡ ದೇಶ ಆಗಿದೆ. ಇನ್ನು ಜನಸಂಖ್ಯೆಯಲ್ಲಿ ನಾವು ನೋಡ್ತಾ ಹೋಗೋದಾದರೆ ಭಾರತ ದೇಶ ಪ್ರಪಂಚದ ಒಂದು ದೊಡ್ಡ ದೇಶ ಆಗ್ತದೆ ಜನಸಂಖ್ಯೆಯಲ್ಲಿ. ಇನ್ನು ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ ಯಾವುದಪ್ಪ ಅಂದರೆ ಮೇಘಾಲಯದ ಮೌಸಿನ್ ರಾಮ್. ಮೊದಲು ಚಿರಾಪುಂಜಿ ಇತ್ತು, ಆ ಚಿರಾಪುಂಜಿಗಿಂತ ಅತ್ಯಂತ ಹೆಚ್ಚು ಮಳೆ ದಾಖಲಾಗಿರೋದು ಮೌಸಿನ್ ರಾಮ್ ಇದೆಯಲ್ಲ ಆ ಪ್ಲೇಸು, ಅದು ಮೇಘಾಲಯದಲ್ಲಿ ಕಂಡುಬರ್ತದೆ. ಆ ಮೌಸಿನ್ ರಾಮ್ ಅನ್ನುವಂಥ ಏನು ಸ್ಥಳ ಇದೆ ಅಲ್ಲಿ ಅತ್ಯಂತ ಹೆಚ್ಚು ಮಳೆ ಬಿದ್ದಿದೆ. ಸೊ ಅದು ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ ಆಗಿದೆ. ಇನ್ನು ಪ್ರಪಂಚದ ಅತಿ ಎತ್ತರವಾದಂಥ ಪ್ರಸ್ಥಭೂಮಿ ಯಾವುದಪ್ಪ ಅಂದರೆ ಅದು ಟಿಬೆಟ್ ಪ್ರಸ್ಥಭೂಮಿ. ಟಿಬೆಟ್ ಪ್ರಸ್ಥಭೂಮಿ ಏನಿದೆ ಇದು ಪ್ರಪಂಚದ ಎತ್ತರವಾದಂಥ ಪ್ರಸ್ಥಭೂಮಿ ಆಗಿದೆ. ಇನ್ನು ಪ್ರಪಂಚದ ಅತ್ಯಂತ ದೊಡ್ಡ ದ್ವೀಪ ದ್ವೀಪ ಯಾವುದು ಅಂದರೆ ಗ್ರೀನ್ಲ್ಯಾಂಡ್. ಗ್ರೀನ್ಲ್ಯಾಂಡ್ ದ್ವೀಪ ಏನಿದೆ ಇದು ಪ್ರಪಂಚದ ಅತ್ಯಂತ ದೊಡ್ಡ ದ್ವೀಪ ಆಗಿದೆ. ಇದು ಇವತ್ತು ಏನು ತಿಳ್ಕೊಂಡ್ವಿ ಇವೆಲ್ಲ ಪ್ರಪಂಚದಲ್ಲಿನ ಪ್ರಮುಖ ವಿಷಯಗಳಾಗಿವೆ. ಪ್ರಪಂಚದ ದೊಡ್ಡ ಖಂಡ ಏಷ್ಯಾ, ಪ್ರಪಂಚದ ದೊಡ್ಡ ಸಾಗರ ಪೆಸಿಫಿಕ್ ಮಹಾಸಾಗರ, ಪ್ರಪಂಚದ ದೊಡ್ಡ ನದಿ ಅಮೆಜಾನ್, ಪ್ರಪಂಚದ ಎತ್ತರ ಶಿಖರ ಮೌಂಟ್ ಎವರೆಸ್ಟ್, ಪ್ರಪಂಚದ ಉದ್ದ ನದಿ ನೈಲ್, ಪ್ರಪಂಚದ ಎತ್ತರವಾದ ಜಲಪಾತ ಏಂಜಲ್, ಪ್ರಪಂಚದ ದೊಡ್ಡ ಮರುಭೂಮಿ ಸಹಾರ, ಪ್ರಪಂಚದ ದೊಡ್ಡ ದೇಶ ಭೌಗೋಳಿಕವಾಗಿ ರಷ್ಯಾ, ಜನಸಂಖ್ಯೆಯಲ್ಲಿ ನಮ್ಮ ಭಾರತ, ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಮೌಸಿನ್ ರಾಮ್ ಏನಿದೆ ಅದು ನಮ್ಮ ಭಾರತದಲ್ಲಿ ಮೇಘಾಲಯದಲ್ಲಿ ಕಂಡುಬರ್ತದೆ. ಇನ್ನು ಪ್ರಪಂಚದ ಎತ್ತರವಾದಂಥ ಪ್ರಸ್ಥಭೂಮಿ ಟಿಬೆಟ್ ಪ್ರಸ್ಥಭೂಮಿ, ಪ್ರಪಂಚದ ಅತ್ಯಂತ ದೊಡ್ಡ ದ್ವೀಪ ಗ್ರೀನ್ಲ್ಯಾಂಡ್. ಇದಿಷ್ಟು ಇವತ್ತಿನ ವಿಷಯ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ತರಗತಿಯನ್ನು ಮುಗಿಸ್ತಾ ಇದ್ದೇನೆ.